ಸುಸ್ತು, ಆಯಾಸ, ಉಬ್ಸ ಅದು ಕಮ್ಮಿ ಆಗತ್ತೆ. ಕಾಲು ಬಾವು ಅದು ಕಮ್ಮಿ ಆಗತ್ತೆ. ಬಂದು ಸ್ವಲ್ಪ ಆರಾಮಾಗಿದ್ದೀನಿ.
ಈ ತಡೆ ನಿವಾರಣೆಯಲ್ಲಿ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟಂತ ದರಿದ್ರ ಲಕ್ಷ್ಮೀ ದೋಷದ ನಿವಾರಣೆಯ ಕಟ್ಟು, ನಾಗದೋಷದ ತಡೆ ನಿವಾರಣೆ ಮತ್ತು ದೇವಾಲಯಗಳಿಗೆ ದೇವತೆಗಳಿಗೆ ಸಂಬಂಧಪಟ್ಟಾದಂತಹ ಬಂಧನದಿಂದ ಮುಕ್ತಿ ಮಾಡತಕ್ಕಂಥ ಕಟ್ಟು ನಿವಾರಣೆ, ಎಲ್ಲರೂ ಕೂಡ ಈ ತಡೆ ನಿವಾರಣೆಯನ್ನು ಬಳಸ್ಕೊಳ್ಳಿ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ, Tiptur taluk, Shettigere road, carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ 3 ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ನಮಸ್ತೆ ವೀಕ್ಷಕರೇ, ನಾವಿವತ್ತು ಇದ್ದೀವಿ ಶ್ರೀ ರುದ್ರಕಾಳಿ ಶಕ್ತಿಪೀಠ ದೇವಸ್ಥಾನದಲ್ಲಿ. ಇಲ್ಲಿ ತುಂಬಾ ಜನ ಭಕ್ತರು ಹೇಳ್ತಾ ಇದ್ರು ಇಲ್ಲಿ ತಡೆ ಒಡೆಯೋದು ತುಂಬಾ ಫೇಮಸ್ ಅಂತ. ಬನ್ನಿ, ತಡೆ ಒಡೆಯೋದ್ರಿಂದ ಏನೇನ್ ಪ್ರಯೋಜನಗಳಿದೆ, ಯಾವ್ಯಾವ ದಿನಗಳಲ್ಲಿ ಅದನ್ನ ಒಡೆಯೋದ್ರಿಂದ ಲಾಭಗಳಿದೆ ಅನ್ನೋದ್ರ ಬಗ್ಗೆ ಗುರುಜಿಗಳ ಹತ್ರ ಕೇಳೋಣ. ನಮಸ್ಕಾರ ಗುರುಗಳೇ.
ಶರಣಾರ್ಥಿ ಅಮ್ಮ, ಶರಣಾರ್ಥಿ.
ತಡೆ ಒಡೆಯೋದ್ರಿಂದ ಏನೇನು ಪ್ರಯೋಜನಗಳಿದೆ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಎಲ್ಲ ನನ್ನ ಕಾಳಿಪೀಠದ ವೀಕ್ಷಕರಿಗೆ ಶರಣ ಶರಣಾರ್ಥಿ. ಇಲ್ಲಿ ಮನುಷ್ಯ ಅಂತ ಹುಟ್ಟಿದ ಮೇಲೆ ಸಮಸ್ಯೆಗಳನ್ನು ಹೊತ್ಕೊಂಡೇ ಹುಟ್ಟಿರ್ತಾನೆ ಆ ಮನುಷ್ಯ. ಹೇಗೆ ಹುಟ್ಟಿನಿಂದ ಶರೀರ ಗೂಡು ಹೋಗುವ ತನಕ ಒಂದಲ್ಲ ಒಂದು ಬಾಧೆ. ಏನು ಬಡತನಕ್ಕೆ ಒಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಟ್ಟರೆ ಎಂಡಿರ ಚಿಂತೆ, ಎಂಡ್ರಾದ ಮೇಲೆ ಮಕ್ಕಳ ಚಿಂತೆ, ಮಕ್ಕಳಾದ ಮೇಲೆ ಬದುಕಿನ ಚಿಂತೆ, ಬದುಕಾದ ಮೇಲೆ ಕೆಡುಕಿನ ಚಿಂತೆ. ಯಾವನಿಗೆ ಏನು ಕೆಡುಕು ಮಾಡಬೇಕು? ಬದುಕೆಲ್ಲ ಭಗವಂತ ಎಂಡ್ರು ಕೊಟ್ಟ, ಎಂಡ್ರು ಕೊಟ್ಟ ಆದಮೇಲೆ ಮಕ್ಕಳು ಕೊಟ್ಟ, ಮಕ್ಕಳು ಕೊಟ್ಟ ಆದಮೇಲೆ ಇನ್ನು ಕೆಡುಕು ಮಾಡಬೇಕಲ್ಲ, ಆ ಕೆಡುಕು ಮಾಡುವಂಥ ಚಿಂತೆ. ಆ ಕೆಡುಕು ಮಾಡಬೇಕಾದ್ರೆ ಒಳ್ಳೆಯರು ಯಾರು, ಕೆಟ್ಟವ್ರು ಯಾರು, ಯಾರು ಯೋಚನೆ ಮಾಡಲ್ಲ. ಏನೋ ಒಂದು ವ್ಯವಹಾರಿಕವಾಗಿ ದುಡ್ಡು ಕೊಟ್ಟಿರ್ತಾನೆ, ಹಣ ಕೊಟ್ಟಿರ್ತಾನೆ, ಅಥವಾ ಇನ್ನೇನೋ ವ್ಯವಹಾರಿಕವಾಗಿ ಸ್ವಲ್ಪ ಒಂದು ಏನೋ ಒಂದು ಮಾತುಕತೆಗಳು ನಡೆದಂಥ ಪರಿಸ್ಥಿತಿಯಲ್ಲಿ ಆಯಿತು ನಾನು ನೋಡ್ಕೊಂತೀನಿ ಹೋಗು ಅನ್ನುವಂಥ ಭೀಕರವಾದಂಥ ಮಾತುಗಳನ್ನು ಆಡಿ ಈಗ ಯಾರೂ ಕೂಡ ಎದುರು ಬಂದು ಒಡೆದಾಟ ಬಡದಾಟಗಳನ್ನು ಮಾಡೋಕ್ಕೆ ತಯಾರಿಲ್ಲ. ಎಲ್ಲ ಕೆಡುಕು ಮಾಡ್ತಕ್ಕಂಥದ್ದು, ಮತ್ತು ಅವನಿಗೆ ಅವನ ಕುಟುಂಬಕ್ಕೆ ತೊಂದರೆ ಮಾಡೋವಂಥದ್ದು, ಅವನ ಮಕ್ಕಳು ಮರಿಗಳಿಗೆ ತೊಂದರೆ ಮಾಡೋವಂಥದ್ದು, ವಿದ್ಯಾಭ್ಯಾಸಗಳಿಗೆ ತೊಂದರೆ ಮಾಡೋವಂಥದ್ದು, ಅವನ ವ್ಯಾಪಾರ ವ್ಯವಹಾರಗಳನ್ನೇ ಗುಡಿಸಿ ನಾಶ ಮಾಡಿಬಿಡುವ ಅನ್ನುವಂಥ ವಿಚಾರ, ಮತ್ತು ಹೆಂಡ್ತಿ ಮತ್ತು ಗಂಡ ನಡುವೆ ಬಿರುಕನ್ನು ತಂದಿಡ್ತಕ್ಕಂಥದ್ದು, ಹೊಂದಾಣಿಕೆನೇ ಇಲ್ದಂಗೆ ಮಾಡ್ತಕ್ಕಂಥದ್ದು, ಮತ್ತು ವ್ಯಾಪಾರ ವ್ಯವಹಾರಗಳನ್ನು ಒಡೆದು ಹಾಕ್ತಕ್ಕಂಥದ್ದು, ಇದೆಲ್ಲದೂ ಕೂಡ ಕೆಡುಕಿಗೆ ಸಂಬಂಧಪಡುತ್ತೆ. ಈ ಕೆಡುಕುಗಳು ಅಂತೇಳಿ ಉಂಟಾದಾಗ ನಮಗೆ ಸಮಸ್ಯೆಗಳು ಶುರುವಾಗುತ್ತೆ. ಆ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ಅನೇಕ ಕ್ಷೇತ್ರಗಳನ್ನು ಸುತ್ತೀವಿ, ಅನೇಕ ಗುರುಗಳನ್ನು ನೋಡ್ತೀವಿ, ಅನೇಕ ದೇವಾಲಯಗಳನ್ನು ನೋಡ್ತೀವಿ. ಅಲ್ಲಿ ನಮಗೆ ಮಾಟ ತೆಗಿತಾರೆ, ಇಲ್ಲಿ ಮದ್ದು ತೆಗಿತಾರೆ, ಹಂಗೆ ಮಾಡ್ತಾರೆ, ಹಿಂಗೆ ಎಲ್ಲದನ್ನು ಕೂಡ ನಾವು ಸುತ್ತಿ ಸೋತು ಸಾಕಾಗಿ ಬರ್ತೀವಿ. ಆದರೆ ಆ ಸುತ್ತಿ ಸೋತು ಸಾಕಾಗೋಷ್ಟ್ರೊಳಗೆ ನಮ್ಮ ಕೈಲಿದ್ದದ್ದು ಎಲ್ಲ ಖಾಲಿಯಾಗೋಗಿರುತ್ತೆ. ಹೆಂಡ್ತಿ ಒಡವೆನೂ ಕೂಡ ಬಿಟ್ಟಿರಲ್ಲ, ಮಾಂಗಲ್ಯನೂ ಕೂಡ ಬಿಟ್ಟಿರಲ್ಲ, ಮಾರ್ಕೊಂಡಾಗೋಗಿರುತ್ತೆ. ಏನಕ್ಕೆ ಮಾರ್ಕೊಂಡಿರ್ತಾರೆ? ನಿಮ್ಮ ಮಕ್ಳು ಮರಿಗಾಗಿ ಮಾರಿರಲ್ಲ, ಆ ಸಮಸ್ಯೆ ನಿವಾರಣೆಗೋಸ್ಕರವಾಗಿ ಅದೆಲ್ಲ ಮಾರ್ಕೊಂಡಿರ್ತಾರೆ. ಅಂಥ ಪರಿಸ್ಥಿತಿಯಲ್ಲೂ ಕೂಡ ಭಗವಂತನ ಮೇಲೆ ನಂಬಿಕೆ ಅನ್ನುವಂಥದ್ದೇ ಹೊರಟೋಗಿರುತ್ತೆ. ನಾವು ಇಷ್ಟೆಲ್ಲ ಮಾಡಿದ್ವಿ, ಇಷ್ಟೆಲ್ಲ ಮಟ್ಟಿದ್ವಿ, ನಮ್ಮನ್ನು ಯಾವ ದೇವರು ಕಾಪಾಡಲಿಲ್ಲ, ಯಾವ ಗುರುಗಳು ಕಾಪಾಡಲಿಲ್ಲ, ಇದೇನಿದು ಕರ್ಮ, ಮಾಟ ಮಂತ್ರ ಅನ್ನೋಂಥದ್ದು ಇಷ್ಟು ದೊಡ್ಡದ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಆ ಪ್ರಶ್ನೆ ಮೂಡಿದಾಗ ಕಟ್ಟು ನಿವಾರಣೆ, ಇನ್ನೊಂದು ತಡೆ ನಿವಾರಣೆಗೆ ಹೆಸರು ಕಟ್ಟು ನಿವಾರಣೆ ಅಂತ. ಅವನು ಯಾತ್ರಲ್ಲಿ ಕಟ್ಟಿರ್ತಾನೆ ನಮ್ಮನ್ನು, ಯಾತ್ರಲ್ಲಿ ಮಾಂತ್ರಿಕ ಬಂಧನ ಮಾಡಿರ್ತಾನೆ. ಯಾರು ಯಾವ ದೇವತೆಗಳನ್ನು ಹಿಡಿದು ಬಂಧನ ಮಾಡಿರ್ತಾರೆ, ಆ ದೇವತೆಗಳ ಕಟ್ಟು ಬಿಡಿಸ್ತಕ್ಕಂಥದ್ದು ಮತ್ತು ಆ ಬಂಧನದಿಂದ ವಿಮೋಚನೆಯನ್ನು ಗೊಳಿಸ್ತಕ್ಕಂಥ ಒಂದು ಕ್ರಿಯಾ ವಿಧಿವಿಧಾನವನ್ನು ಹೇಳಿ ತಡೆ ಒಡೆಸೋದು ಅಂತ ಹೇಳಿ ಕರಿತೀವಿ.
ಸುಸ್ತು, ಆಯಾಸ, ಉಬ್ಸ ಅದು ಕಮ್ಮಿ ಆಗೈತೆ. ಕಾಲು ಬಾವು ಅದು ಕಮ್ಮಿ ಆಗೈತೆ. ಬಾಯಿ ಇನ್ನೂ ಒಂದಿನ ಚೆನ್ನಾಗಾದ್ರೆ ಇನ್ನೊಂದು ದಿನ ಚೆನ್ನಾಗಾಗಲ್ಲ, ತಿರ್ಗಿ ಅದೇ ಪ್ರಕಾರ ಬರ್ತತೆ. ಇದು ಆಗಲೇ ಈಗ 2 ವರ್ಷದಿಂದ ಸಮಸ್ಯೆ ಐತೆ. ಅಂದರೆ ಕಾಲು ನೋವು ಬಂದಿತ್ತು ಫಸ್ಟು, ಆಮೇಲೆ ಒಂದೋಗಿ ಒಂದೋಗಿ ಏನಂದ್ರೆ ಒಟ್ಟಿಗೆ ಗೊತ್ತಾಗಲ್ಲ ನನಗೇನು. ಒಂದು ಉತ್ತಮ ಆಯ್ತಂದರೆ ಇನ್ನೊಂದು ತಿರ್ಗಾ ಮಾರನೇ ದಿವಸ ತಿರ್ಗಾ ಇನ್ನೊಂದು ಬೇರೆ ಹಂಗಾಗುತ್ತೆ. ಏರುಪೇರು ಏರುಪೇರು ಆಗ್ತಾವೆ. ಆ ಬಾಯಿ ಅಂತೂ ಈಗ 2 ವರ್ಷ ಆಯಿತು ಸರಿ ಹೋಗಿಲ್ಲ. ಬಂದು ಹೋದ್ಮೇಲೆ ಸ್ವಲ್ಪ ಆರಾಮಾಗಿದ್ದೀನಿ. ಓಡಾಡೋಕ್ಕಂದ್ರೆ ಸ್ವಲ್ಪ ಆಯಾಸ ಆಗುತ್ತೆ, ಓಡಾಡೋಕ್ಕಾಗಲ್ಲ, ಕಣ್ಣು ಕಾಣಲ್ಲ. ಅದೇ ಪ್ರಾಬ್ಲಮ್ ನನಗೆ ಒಂಚೂರು. ಖುಷಿಯಾಗಿ ಬಂದಿದ್ದೀನಿ, ಖುಷಿಯಾಗಿ ಇದ್ದೀನಿ ಈಗ.
ಗುರುಗಳೇ, ಇಲ್ಲಿ ಯಾವ್ಯಾವ ತರ ತಡೆ ಹೊಡೆಯೋದು ಮಾಡ್ತೀರಾ ದೇವಸ್ಥಾನದಲ್ಲಿ?
ನೋಡಿ, ಇಲ್ಲಿ ತಡೆ ನಿವಾರಣೆ ಅನ್ನೋಂಥದ್ದು ಒಂದು ಥರದ್ದಲ್ಲ. ಮಾಂತ್ರಿಕ ಕಟ್ಟಿರ್ತಕ್ಕಂತಹ ಕಟ್ಟು, ಶರೀರಕ್ಕೆ ಕಟ್ಟಿರ್ತಕ್ಕಂಥ ಕಟ್ಟು, ಮತ್ತು ದೇವತೆಗಳನ್ನು ಪೂಜೆ ಮಾಡ್ಕೊಂಡಿರ್ತಾರೆ. ಆ ದೇವತೆಗಳು ಕೆಲಸನೇ ಮಾಡ್ತಿರಲ್ಲ, ಆ ದೇವತೆಗಳಿಗೆ ಕಟ್ಟು ನಿವಾರಣೆ ಮಾಡುವಂಥದ್ದು, ಮತ್ತು ಮನುಷ್ಯನಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ಮಾಡಿರ್ತಾರೆ, ವ್ಯಾಪಾರ ವ್ಯವಹಾರಗಳಲ್ಲಿ ಸಮಸ್ಯೆಯನ್ನು ಕಟ್ಟಾಕಿರ್ತಕ್ಕಂಥ ಸ್ವಾಮಿ ಹೇಳ್ತಾರೆ, ಸ್ವಾಮಿ ನಾವು ಎಲ್ಲದ್ರಾಗೂ ಕಟ್ಟಾಕ್ತಂಗೆ ಆದಂಥ ಅನುಭವ ಆಗ್ತೈತೆ, ನಮಗೆ ಬಿಡಿಸ್ಕೊಳಕ್ಕಾಗ್ತಾ ಇಲ್ಲ ಅನ್ನುವಂತಹ ಪರಿಸ್ಥಿತಿಯೊಳಗೆ ಅಂತಿಮವಾಗಿರ್ತಕ್ಕಂಥದ್ದು ಕಟ್ಟು ನಿವಾರಣೆ ಅಥವಾ ತಡೆ ನಿವಾರಣೆ ಅಂತೇಳಿ ಕರೀತಾರೆ. ಈ ತಡೆ ನಿವಾರಣೆಯಲ್ಲಿ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟಂಥ ದರಿದ್ರ ಲಕ್ಷ್ಮೀ ದೋಷದ ನಿವಾರಣೆಯ ಕಟ್ಟು, ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟಾದಂಥ ಕಟ್ಟು ನಿವಾರಣೆ, ತಡೆ ನಿವಾರಣೆ, ನಾಗದೋಷದ್ದು ತಡೆ ನಿವಾರಣೆ ಮತ್ತು ದೇವಾಲಯಗಳಿಗೆ ದೇವತೆಗಳಿಗೆ ಸಂಬಂಧಪಟ್ಟಾದಂತಹ ಬಂಧನದಿಂದ ಮುಕ್ತಿ ಮಾಡ್ತಕ್ಕಂಥ ಕಟ್ಟು ನಿವಾರಣೆ, ಹೀಗೆ ಅನೇಕ ತಡೆ ನಿವಾರಣೆಗಳನ್ನು ಮಾಡುವಂತಹ ಕಾರ್ಯವನ್ನು ನಮ್ಮ ಭದ್ರಕಾಳಮ್ಮನವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಉಪಯೋಗವನ್ನು ಎಲ್ಲರೂ ಕೂಡ ಈ ತಡೆ ನಿವಾರಣೆಯನ್ನು ಬಳಸ್ಕೊಳ್ಳಿ.
ನಮ್ಮ ಚಿತ್ರದುರ್ಗವರು, ನನ್ನ ಹೆಸರು ಮಲ್ಲಿಕಾರ್ಜುನ. ನಮ್ಮ ಮನೆಯವರಿಗೆ ಹುಷಾರಿರಲಿಲ್ಲ. ಈಗಾಗಲೇ ಒಂದೂವರೆ ವರ್ಷದಿಂದ ಇದಾಗಿತ್ತು. ನಾವು ಈಗ ಇಲ್ಲಿ ಗೊತ್ತಾದ ಮೇಲೆ ಇಲ್ಲಿ ಬಂದ್ವಿ. ಈಗ ಒಂದೂವರೆ ತಿಂಗಳಿಂದ ಇಲ್ಲಿ ಓಡಾಡ್ತಿದ್ವಿ. ಅಮ್ಮನವರು ನಮಗೆ ಸ್ವಲ್ಪ ಹುಷಾರು ಮಾಡಿದ್ದಾರೆ. ಇನ್ನು ಸ್ವಲ್ಪ ಸ್ವಲ್ಪ ಇದೆ, ಬರ್ತಿದ್ವಿ. ಅಮ್ಮನವ್ರು ಇಲ್ಲೇ ಇದು ಮಾಡಿ ಸಮಸ್ಯೆ ಈಗ 2 ವರ್ಷದಿಂದ ಇತ್ತು. ಆದರೆ ನಾವು ಇಲ್ಲಿ ಒಂದೂವರೆ ತಿಂಗಳಿಂದ ಇಲ್ಲಿ ಬರ್ತಿದ್ವಿ. ಅಮ್ಮನವ್ರ ತಿಂಗಳಿಂದ ಒಂದೂವರೆ ತಿಂಗಳಾಯಿತು ಬರ್ತಿದ್ವಿ. ಸಮಸ್ಯೆ ಸ್ವಲ್ಪ ಕಡಿಮೆ ಆಗಿದೆ ನಮಗೆ.
ಗುರುಗಳೇ, ಈಗ ತಡೆ ಒಡೆಯೋದನ್ನ ಇದೇ ದಿನದಲ್ಲಿ, ಪರ್ಟಿಕ್ಯುಲರ್ಲಿ ಇದೇ ದಿನದಲ್ಲಿ ಮಾಡ್ಬೇಕು ಅಂತ ಇದೆಯಾ ಅಥವಾ ಅಮಾಸೆ ಹುಣ್ಣಿಮೆ ಮಾತ್ರ ಮಾಡ್ಬೇಕು ಅಂತ ಏನಾದ್ರೂ ಇದೆಯಾ?
ನೋಡಿ ವೀಕ್ಷಕರೇ, ತಡೆ ಒಡೆಸೋದು ಅಥವಾ ತಡೆ ನಿವಾರಣೆ ಅಥವಾ ಕಟ್ಟು ನಿವಾರಣೆ ಮಾಡುವಂಥದ್ದು ಎಲ್ಲ ದಿನಮಾನಗಳಲ್ಲೂ ಮಾಡೋಕ್ಕೆ ಬರಲ್ಲ. ಆಯಾ ದಿನಮಾನ ಅಂದರೆ ಭಾನುವಾರ ಬಗೆಹರಿಸ್ಕೊಳ್ಳುವಂಥ ಒಂದು ದಿನಮಾನ ಆಗಿರುತ್ತೆ. ಗುರುವಾರವೂ ಕೂಡ ಅಷ್ಟೇ, ಗುರುವಾರ ರಾಯರವಾರ ಅಥವಾ ಗುರುವಿನ ಆಶೀರ್ವಾದ ಅಧಿಕವಾಗಿ ಇರೋದ್ರಿಂದ ಕಟ್ಟು ನಿವಾರಣೆಗೆ ಗುರುವಾರ ಅಥವಾ ಶುಕ್ರವಾರ ಅಥವಾ ಮಂಗಳವಾರ, ವಿಶೇಷ ಭಾನುವಾರ, ಇಂತಿಷ್ಟು ದಿನಗಳು. ಮತ್ತು ಅಮಾವಾಸ್ಯೆ ಹುಣ್ಣಿಮೆಯ ದಿನ ಕಟ್ಟು ನಿವಾರಣೆ ತಡೆ ನಿವಾರಣೆ ಮಾಡಿಸ್ಕೊಳ್ಳುವಂಥದ್ದು ದರಿದ್ರ ನಿವಾರಣೆ, ಪೂರ್ಣವಾಗಿ ದರಿದ್ರ ನಿವಾರಣೆ ಆಗ್ತದೆ ಅನ್ನುವಂಥದ್ದು ಮಹಾಪ್ರತೀತಿ. ಆ ದಿನಮಾನಗಳಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯ ದಿನಮಾನಗಳಲ್ಲಿ ಕಟ್ಟು ನಿವಾರಣೆ ಮಾಡ್ತಕ್ಕಂಥದ್ದೇ ಬಹಳ ವಿಶೇಷ ಈ ಕ್ಷೇತ್ರದಲ್ಲಿ.
ಇವತ್ತು ಚಿತ್ರದುರ್ಗದಿಂದ ಒಂದು ದಂಪತಿ ಬರುತ್ತೆ ಈ ಕ್ಷೇತ್ರವನ್ನು ನಮ್ಮ TV Kannada ಒಂದು ಮಾಧ್ಯಮವನ್ನು ನೋಡ್ಕೊಂಡು, ಯೂಟ್ಯೂಬನ್ನು ನೋಡ್ಕೊಂಡು ಇಂಥ ಕ್ಷೇತ್ರಕ್ಕೆ ಹೋಗಬೇಕು ಅಂತೇಳಿ ಇಂಥದ್ದೊಂದು ವೃದ್ಧ ದಂಪತಿಗಳು, ತುಂಬ ವಯಸ್ಸಾಗಿರ್ತಕ್ಕಂಥ ದಂಪತಿಗಳು ಬರುತ್ತೆ. ಬಂದಾಗ ಆ ತಾಯಿಯನ್ನು ಎತ್ಕೊಂಬರ್ತಾರೆ. ತುಂಬ ಪೂರ್ತಿಯಾಗಿ ಇಷ್ಟು ಕಳೆ, ಈಗ ನೀವೇನು ನೋಡ್ತಾ ಇದ್ದೀರಿ ಈ ಕಳೆ ಮತ್ತೊಂದು ಮಗದೊಂದು ಏನೂ ಇಲ್ಲ, ಗೋವಿಂದ ನಾರಾಯಣ ಅನ್ನೋ ಲೆಕ್ಕಕ್ಕೆ ಆಗೋಗ್ಬಿಟ್ಟಿದ್ರು ಅಜ್ಜಿ. ಅಂಥ ಪರಿಸ್ಥಿತಿ ಒಳಗೆ ಈ ಕ್ಷೇತ್ರಕ್ಕೆ ಹುಡುಕ್ಕೊಂಬರ್ತಾರೆ. ಅಮ್ಮನವ್ರನ್ನ ಒಂದು ಪ್ರಶ್ನೆ ಕೇಳ್ತೀವಿ. ಬರವಣಿಗೆ ಶಾಸ್ತ್ರದಲ್ಲೂ ಕೂಡ ಆಗುತ್ತೆ, ತಾಳೆಗರಿ ಶಾಸ್ತ್ರದಲ್ಲಾಗುತ್ತೆ, ವಾಮಮಾರ್ಗ ಪ್ರಯೋಗ ಆಗಿದೆ ಕಣಪ್ಪ ಅನ್ನುವಂಥ ವಿಚಾರ. ಅದು ಯಾತ್ಕಾತು ಏನು ಕಾತು ಅನ್ನುವಂಥದ್ದು ಬೇಡ. ಪ್ರಯೋಗಗಳು ಇನ್ನೇನು ಶತ್ರುಗಳಿಂದಲೇ ನಡೀತಾ ಇರ್ತಕ್ಕಂಥ ವಿಚಾರ, ಅದು ಕಾಮನ್ ಆಗಿ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಅಂಥ ಪರಿಸ್ಥಿತಿ ಒಳಗೆ ಅಮ್ಮನವ್ರನ್ನೂ ಮತ್ತು ವೀರಭದ್ರ ಸ್ವಾಮಿಯವ್ರನ್ನೂ ನಾವು ಪ್ರಶ್ನೆ ಮಾಡಿ ಈ ತಾಯಿಯನ್ನು ಗುಣಪಡಿಸ್ಕೊಂತೀರಾ, ಮುಂದಿನ ವಾರ ವರ್ಷದೊಳಗೆ ಎದ್ದ ಆ ತಾಯಿ ಓಡಾಡಬೇಕು, ಆ ರೀತಿ ಮಾಡ್ಕೊಂತೀರಾ ಅಂತೇಳಿ ಯಜಮಾನರು ಪ್ರಶ್ನೆ ಹೇಳ್ತಾರೆ ಅಮ್ಮನವರೊಳಗೆ. ಆಯಿತು ನನಗಿರಲಿ ಅಂತೇಳಿ ಒಪ್ಕೊಂತಾರೆ. 3ರಿಂದ ಒಂದು 4 ತಡೆ ನಿವಾರಣೆ ಆಗುತ್ತೆ. ಅಜ್ಜಿ ಇವತ್ತು ಹೈ ಕ್ಲಾಸಾಗಿ ಊಟ ತಿಂಡಿ ಎಲ್ಲ ಬಿಟ್ಬಿಡುತ್ತಿ ಅಜ್ಜಿ ಇದು. ಮತ್ತು ಮೈಕೈ ನೋವು, ಆ ಅಜ್ಜಿ ಹೇಳ್ಬಾರ್ದು, ಮೈಯೆಲ್ಲ ಊದ್ಕೊಂಡು ಆ ಪರಿಸ್ಥಿತಿನೇ ಹೇಳ್ಬಾರ್ದು. ಇವತ್ತು ಮೈಕೈ ಊತ ಎಲ್ಲ ಇಳಿದೋಗಿದೆಯಾ?
ಹಾಂ, ಊಟ ಹೇಳ್ದೆ ಸ್ವಾಮಿ ಎಲ್ಲ.
ಪೂರ್ತಿ ಎಲ್ಲ ಇಳಿದೋಗಿದೆಯಾ ಊತ ಎಲ್ಲ ಪೂರ್ತಿ? Very good. ಅಮ್ಮನವ್ರ ಪ್ರಸಾದ ಹಚ್ಚಿರಾ?
ಹ್ಞೂ.
ನೋಡಿ, ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ತೀರಾ ವಿಪರೀತ ಆಡಂಬರವಾದಂಥ ವಿಚಾರ ಇಲ್ಲ. ಮೈಕೈ ನೋವು ಊದ್ಕೊಂಡು ಅವಜ್ಜಿನ್ನೇನು ಹೋಗೋ ಸ್ಥಿತಿಯಲ್ಲಿದ್ದಂಥದ್ದನ್ನು ಕಾಪಾಡಿದಂತಹ ಮಹಾತಾಯಿಯ ನಮ್ಮಮ್ಮ 5ರಿಂದ ಒಂದು 3 ತಪ್ಪಿರ 4 5 ತಡೆ ಒಳಗೆ ನಿವಾರಣೆ ಮಾಡಿ ಇವತ್ತು ಅಜ್ಜಿನ ಈ ರೀತಿ ಆರೋಗ್ಯವಾಗಿ ಕುಂಡ್ರಿಸ್ಕೊಂಡಿದ್ದಾಳೆ. ಹಾಗಾಗಿ ಯಾರೇ ವಾಮ ಮಾರ್ಗಕ್ಕೆ ತುತ್ತಾಗಿ ವಿಪರೀತವಾದಂಥ ಸಮಸ್ಯೆಗಳನ್ನು ಅನುಭವಿಸೋರು ನಮ್ಮ ವೀರಭದ್ರ ಸ್ವಾಮಿ ಭದ್ರಕಾಳಮ್ಮನವರಿದ್ದಾರೆ, ಯಾರು ಚಿಂತೆ ಮಾಡಬೇಡಿ, ಬನ್ನಿ ನಿವಾರಣೆ ಮಾಡೋಣ. ಹರ ಹರ ಮಹಾದೇವ್.
ಗುರುಗಳೇ, ಇವಾಗ ತಡೆ ಒಡೆಯೋದ್ರಿಂದ ಆಗಿರೋ ಲಾಭಗಳನ್ನ ಒಂದೆರಡು ಉದಾಹರಣೆಗಳ ಮೂಲಕ ಹೇಳ್ತೀರಾ?
ನೋಡಿ, ಇಲ್ಲಿ ಚಿತ್ರದುರ್ಗದಿಂದ ಒಂದು ಅಜ್ಜಿಯನ್ನು ಎತ್ಕೊಂಬರ್ತಾರೆ. ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸುವಂಥ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡಿದ್ದೇವೆ. ಆರೋಗ್ಯದಿಂದ ಹಿಡಿದು ಹಣಕಾಸಿನಿಂದ ಹಿಡಿದು ಆ ಅಜ್ಜಿನ ಎಲ್ಲ ರೀತಿಯಿಂದ ಕಟ್ಟಿ ಮನಗಿಸಿರ್ತಾರೆ. ಹಾಸ್ಪಿಟಲ್ಲೂ ಕೂಡ ಇದಾಗಲ್ಲ ಕರ್ಕೊಂಡೋಗ್ರಿ ಅನ್ನೋ ಒಂದು ಲೆಕ್ಕಾಚಾರವನ್ನು ಹೇಳಿ ಕಳಿಸಿರ್ತಾರೆ. ಅವರು ಹೀಗೆ ಮಾಧ್ಯಮವನ್ನು ನೋಡ್ಕೊಂಡು ಇಲ್ಲಿ ಬಂದಂಥದ್ದು. ಅಲ್ಲಿ ಕೇವಲ ಒಂದು 5 ಕಟ್ಟನ್ನು ನಿವಾರಣೆ ಮಾಡಿದ ಕ್ಷಣ ಅಜ್ಜಿ ಹೇಗೆಲ್ಲ ಆರೋಗ್ಯವನ್ನು ಸುಧಾರಿಸ್ಕೊಂಡಿರ್ತಕ್ಕಂಥದ್ದು ಬಹಳ ಉದಾಹರಣೆ. ಮತ್ತು ಹೀಗೆ ಒಂದು ಅಮ್ಮನವರು ಶರೀರದೊಳಗೆ ಬಂದಿರತಕ್ಕಂಥದ್ದು, ಹಣಕಾಸುಗಳು ಬರ್ತಕ್ಕಂಥ ವಿಚಾರದೊಳಗೆ ಅಮ್ಮನವರೊಳಗೆ ಹರಕೆಯನ್ನು ಇಟ್ಟು ಒಂದು ಹೆಸರುಗಳನ್ನು ಬರೆದು ಅವಳ ಪಾದಕ್ಕಿಟ್ಟು ಇಂಥವ್ರು ಹಣ ಕೊಡಬೇಕು ತಾಯಿ ಕೊಡಿಸ್ಕೊಡು ಅನ್ನುವಂಥ ವಿಚಾರವನ್ನು ಅವಳಿಗೆ ಮನದಟ್ಟು ಮಾಡಿ, ನೀವು 3 ವಾರ ಬಂದು ಕಟ್ಟೋಡಿಸೋ ಮಗಳೇ, ನಾನು ಹಣ ಕೊಡಿಸ್ಕೊಡ್ತೀನಿ ಅನ್ನುವಂಥ ವಿಚಾರವನ್ನು ಅವಳು ವಾಕ್ಯದ ಮೂಲಕವಾಗಿ ಬರವಣಿಗೆ ಮೂಲಕವಾಗಿ ಕೊಟ್ಟಿದ್ದು, ಆ ಒಂದು ಕಟ್ಟನ್ನು ನಿವಾರಣೆ ಮಾಡಿ 3 ವಾರಕ್ಕೆ ಅವರು ಹಣ ಬಂದಿದ್ದು ತುಂಬ ಉದಾಹರಣೆಗಳು ಈ ಕ್ಷೇತ್ರದಲ್ಲಿದ್ದಾವೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.